ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು 6 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಬೆಳಗಿಂದ ಕೆಲಸ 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 ಇದೇ ಒಂದು ಕೆಲಸದಲ್ಲಿ ಇದ್ದೋಗಿದ್ದೆ. ಹಾಗಾಗಿ ಬೆಳಗಿಂದ ನನಗೆ ವ್ಲಾಗ್ ಮಾಡೋದಕ್ಕೆ ಟೈಮೇ ಸಿಗಲಿಲ್ಲ, ಗ್ಯಾಪೇ ಸಿಗಲಿಲ್ಲ. ಹಾಗಾಗಿ ಈಗ ಮನೆಗೆ ಹೋಗೋ ಒಂದು ಟೈಮ್ ಆಯಿತು, ಮನೆಗೆ ಹೋಗೋ ಒಂದು ಸಮಯ ಕೂಡ ಆಯಿತು. ಈಗ ಸ್ವಲ್ಪ ಗ್ಯಾಪ್ ಸಿಕ್ತು, ಅದಕ್ಕೋಸ್ಕರ ಇವತ್ತು ವೀಡಿಯೋನ ಶುರು ಮಾಡಿದ್ದೀನಿ ಇವಾಗ. ಹಾಗೆ ಸ್ವಲ್ಪ ನೋಡೋದಕ್ಕೆ ಒಡ್ಡೊಡ್ಡಾಗಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಅಂದರೆ ನಾವು ಭೂಮಿ ತಾಯಿ ಮಕ್ಳು ಕಣ್ರಿ, ಒಡ್ಡೊಡ್ಡಾಗಿರೋದು ಅದೊಂಥರ ಕಾಮನ್ ನಮ್ಮದು ಅಲ್ವಾ. ಬೆಳಗಿಂದ ನಿಜ ಹೇಳ್ತೀನಿ, ಬೆಳಗಿಂದ ಹಲ್ಲುಜ್ಜಿಲ್ಲ, ಮುಖ ತೊಳೆದಿಲ್ಲ, ಏನೂ ಇಲ್ಲ. ಬೆಳಗಿಂದ 3 ಟೈಮ್ ತಿಂದೆ, 3 ಟೈಮ್ ತಿಂದೆ, 1 ಟೈಮ್ ನಿದ್ದೆ ಕೂಡ ಹೋದೆ. ಆದರೆ ಹಲ್ಲುಜ್ಜೋದಕ್ಕೆ ಮುಖ ತೊಳೆಯೋದಕ್ಕೆ ಗ್ಯಾಪೇ ಸಿಗಲಿಲ್ಲ. ಯಾಕಂತ ಹೇಳಿದ್ರೆ ಕೆಲಸ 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 ಕೆಲಸ, ಈ ಒಂದು ಕೆಲಸ ಇದ್ಬಿಟ್ರೆ ಬಾಕಿದ್ದೆಲ್ಲ ಏನೂ ಇಲ್ಲ. ಅದೇ ಆದಮೇಲೆ ನೆಕ್ಸ್ಟು ಅಲ್ವಾ. ಅಂದರೆ 90% ಎಲ್ಲ ಹಿಂಗೆ ಇರ್ತೀವಿ ಕಣ್ರಿ ನಾವು ರೈತರು. ಅಂದರೆ ನಮಗೆ ಫಸ್ಟ್ ಮೇಯ್ನಾಗಿ ಕೆಲಸ ಇಂಪಾರ್ಟೆಂಟ್ ಆಗಿರುತ್ತೆ. ಮೇಕಪ್ ಎಲ್ಲ ಆಮೇಲೆ ಅದು ಸೆಕೆಂಡ್ರಿ, ಮೇಕಪ್ ಎಲ್ಲ ಸೆಕೆಂಡ್ರಿ. ಫಸ್ಟ್ನೇದಾಗಿ ಏನಂತ ಹೇಳಿದ್ರೆ ನಮ್ಮದು ಬಂದು ಕೆಲಸ ಇರುತ್ತೆ, ಕೆಲಸ ಮಾಡಬೇಕು. ಕೆಲಸ ಆದಮೇಲೆ ಅವೆಲ್ಲ ಮೇಕಪ್ ಇನ್ನೊಂದು ಮತ್ತೊಂದು ಮಗದೊಂದು ಅಲ್ವಾ. ಫಸ್ಟ್ನೇದಾಗಿ ಏನಂತ ಹೇಳಿದ್ರೆ ಈ ಭೂಮಿ ತಾಯಿಗೆ ನಾವು ಫಸ್ಟ್ನೇದಾಗಿ ಸ್ಥಾನ ಕೊಡ್ತೀವಿ. ಈ ಭೂಮಿ ತಾಯಿಗೆ ಫಸ್ಟ್ ನಾವು ನೋಡ್ತೀವಿ. ಈ ಭೂಮಿ ತಾಯಿದೆಲ್ಲ ಮಾಡಿ ಮುಗಿಸಿದ್ರ ಅದಾದಮೇಲೆ ಬೇರೆ ಬೇರೆ ಒಂದು ಕೆಲಸಗಳು, ನಮ್ಮ ಒಂದು ಮೇಕಪ್ಪು ಇನ್ನೊಂದು ಮತ್ತೊಂದು ಮಗದೊಂದು. ಫಸ್ಟ್ನೇದಾಗಿ ಈ ಭೂಮಿ ತಾಯಿನ ನೋಡ್ತೀವಿ. ಯಾಕಂತ ಹೇಳಿದ್ರೆ ಈ ತಾಯಿಂದ ಅಲ್ವಾ ನಾವು ಊಟ ತಿನ್ನೋದು ಅಲ್ವಾ. ಭೂಮಿ ತಾಯಿ ಮಕ್ಕಳು ಕಂಡ್ರಿ ನಾವು. ಈ ರೀತಿಯಾಗಿ ಒಡ್ಡೊಡ್ಡಾಗಿರೋದು ಒಂಥರ ಕಾಮನ್, ಏನು ಮಾಡೋಕ್ಕಾಗೋದಿಲ್ಲ. ಓಕೆ, ಇವಾಗ ತಾನೇ ಇನ್ನೇನು ಕೆಲಸ ಎಲ್ಲ ಮುಗೀತು, ಹಾಗೆ ಮೇವು ಕೂಡ ಕೊಯ್ದಾಕ್ದೆ, ಮೇವೆಲ್ಲ ಕೊಯ್ದಿದ್ದಾಯ್ತು. ಆದರೆ ಕರೆಂಟ್ ಅಂತೂ ಬರಲೇ ಇಲ್ಲ ಇವತ್ತು ಬೆಳಗಿಂದ. ಅದೇನು ಅನ್ನೋದು ಗೊತ್ತಿಲ್ಲ, ಯಾಕೋ ಕರೆಂಟೇ ಬರಲಿಲ್ಲ ಕಣ್ರಿ. ಬೆಳಗಿಂದ ಕಾತು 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 ಸಾಕಾಗೋಯ್ತು. ಆದರೆ ಕರೆಂಟ್ ಅಂತೂ ಬರಲಿಲ್ಲ. ಓಕೆ, ರಾತ್ರಿ ಆದರೂ ಕೊಡ್ತಾರೇನೋ ಅಂದ್ಬಿಟ್ಟು ಮೇವೆಲ್ಲ ಕೊಯ್ದು ಸ್ಟಾಕ್ ಮಡಗಿದ್ದೀನಿ. ಇನ್ನು ರಾತ್ರಿ ಕರೆಂಟ್ ಏನೋ ಒಂದು ವೇಳೆ ಬಂದರೆ ಚಾಪ್ ಕಟರ್ಗೆ ಹಾಕ್ಬಿಟ್ರೆ ಅದು ಪಡೋಕ್ಕದು ಎಲ್ಲ ಚಾಪ್ ಮಾಡಿ ಬಿಸಾಕುತ್ತೆ. ಇವತ್ತು ಕುಡಿಯೋದಕ್ಕೆ ನೀರು ಕೂಡ ಇಲ್ಲ. ಇದೆ ಆದರೆ ಒಂದು ಚೊಂಬಿದೆ, ಆದರೆ ಕರೆಂಟೇ ಬರಲಿಲ್ಲ. ಆಲ್ಮೋಸ್ಟು ನೋಡ್ತಾ ಇರ್ಬೋದು, ಇಷ್ಟೇ ಇಷ್ಟಿದೆ ನೀರು. ಹಾಗೆ ಮನೆಗೂ ಕೂಡ ಎತ್ಕೊಂಡೋಗ್ಬೇಕಾಗಿತ್ತು, ಕ್ಯಾನು ಕೂಡ ಇಲ್ಲೇ ಇಟ್ಟಿದ್ದೀನಿ. ಆದರೆ ಕರೆಂಟೇ ಬರಲಿಲ್ಲ. ನನ್ನ ಒಂದು ದುರಾದೃಷ್ಟ, ಏನು ಮಾಡೋದು. ನನ್ನ ಒಂದು ದುರಾದೃಷ್ಟಕ್ಕೆ ಇವತ್ತೇನೋ ಕರೆಂಟೇ ಬರಲಿಲ್ಲ. ಓಕೆ, ಏನು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆಯೋ ಏನೋ ಗೊತ್ತಿಲ್ಲ. ಅಂದರೆ ಈ ಕರೆಂಟ್ ಬಂದಿಲ್ಲ ಅಂದರೆ ನಾವು ಸುಮಾರು ಜನ ನಾವು ನೋಡ್ತೀವಿ, ನೀವು ಕೂಡ ನೋಡ್ತೀರ, ನಾವು ಕೂಡ ನೋಡ್ತೀವಿ. ನಾವೇನು ಮಾಡ್ತೀವಿ, ಅವ್ರನ್ನ ಬೈಕೊಂತೀವಿ ಹಂಗೆ ಹೀಗೆ ಅಂತ. ಆದರೆ ಅವ್ರಿಗೆ ಪಾಪ ಏನು ಪ್ರಾಬ್ಲಮ್ ಇರುತ್ತೋ ಗೊತ್ತಿಲ್ಲ ಕಣ್ರಿ ಅಲ್ವಾ.
ರೈತರು ಕೊಡೋಕೆ ಮಾತ್ರ ಪ್ರಾಬ್ಲಮ್ ಇರುತ್ತೆ. ಆದರೆ ಈ ಇಂಡಸ್ಟ್ರಿಗಳಿಗೆ ಯಾವುದೇ ರೀತಿಯಾಗಿ ಒಂದೇ ಒಂದು ಸಣ್ಣ ಪುಟ್ಟ ಒಂದು ಪ್ರಾಬ್ಲಮ್ಮು ಕೂಡ ಇರೋದಿಲ್ಲ ಕಣ್ರಿ. ನಮ್ಮ ರೈತರಿಗೆ ಕರೆಂಟ್ ಕೊಡ್ಬೇಕಂದ್ರೆ ಆಲ್ಮೋಸ್ಟು ಇವಾಗ ಏನಾರು ಒಂದು ವೇಳೆ ಕಾಲ್ ಮಾಡಿದ್ರು ಕೂಡ ಲೈನ್ ಮ್ಯಾನ್ಗೆ ಅವ್ರಿಗೆ ಹೇಳೋದೇನು ಗೊತ್ತಾ, ಒಂದು ಲೈನು ಟ್ರಬಲ್ ಆಗಿದೆ, LC ತಗೊಂಡಿದ್ದಾರೆ, ಜಂಪು ಹೋಗ್ಬಿಟ್ಟಿದೆ, ಪೀಸ್ ಹೋಗಿದೆ, ಇನ್ನೊಂದು ಹೋಗಿದೆ, ಮತ್ತೊಂದು ಹೋಗಿದೆ, ಈ ರೀತಿಯಾಗಿದ್ದು ಒಂದು ದೂರುಗಳು ಹೇಳೋದು ಕಾಮನ್ನು. ಅದೇ ಇಂಡಸ್ಟ್ರಿಗಳಿಗೆ, ಫ್ಯಾಕ್ಟ್ರಿಗಳಿಗೆ ಒಂದೇ ಒಂದು ನಿಮಿಷ ಅವನೇನ ಕಟ್ ಮಾಡ್ತಾನ? ಕಟ್ ಮಾಡೋದಿಲ್ಲ. ಯಾಕೆ? ಅವನು ಬಿಲ್ ಕಟ್ತಾನೆ, ನಾವು ಬಿಲ್ ಕಟ್ಟಲ್ಲ, ನಾವು ಬಿಲ್ ಕಟ್ಟೋದಿಲ್ಲ. ಈ ದೇಶಕ್ಕೆ ಬಂದು ಅನ್ನ ಹಾಕ್ತೀವಿ ರೈತರು, ಅದಕ್ಕೋಸ್ಕರ ನಮಗೆ ಅವರು ನ್ಯಾಯವಾಗಿ ಕರೆಂಟ್ ಕೊಡೋದಿಲ್ಲ. ಈ ಫ್ಯಾಕ್ಟ್ರಿಗಳವರು ದುಡ್ಡು ಕೊಡ್ತಾರೆ, ಅದಕ್ಕೆ ಅವ್ರಿಗೆ ಕರೆಕ್ಟಾಗಿ ಟೈಮಿಂಗ್ ಟು ಟೈಮ್ ಕರೆಂಟ್ ಅವ್ರಿಗೆ ವಿದ್ಯುತ್ ಸಪ್ಲೈ ಮಾಡ್ತಾರೆ ಅಲ್ವಾ? ಅನ್ನ ಹಾಕೋನ್ಗಿಂತ ದುಡ್ಡು ಕೊಡ್ತಾನೆ ನೋಡಿ, ಅವನಿಗೆ ಈ ಕಾಲದಲ್ಲಿ ಜಾಸ್ತಿ ಬೆಲೆ ಕಣ್ರಿ ಅಲ್ವಾ? ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ. ಏನಂದರೆ ನಮ್ಮ ತಾತನ ಕಾಲದಿಂದ ಇದೇ ಆಗೋಯ್ತು, ಇನ್ನು ಯಾವ್ಯಾವ ಕಾಲದಿಂದ ಇದೇ ಆಗೋಯ್ತೋ ಗೊತ್ತಿಲ್ಲ. ಇದೇ ರೀತಿಯಾಗಿ ಒಂದು ನಮಗೆ ರೈತರಿಗೆ ಬಂದಿರೋದೊಂದು ಕಾಮನ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಓಕೆ, ನಮ್ಮ ಕುರಿಗಳನ್ನ ತೋರಿಸಿ ಜಾಸ್ತಿ ದಿನ ಆಯಿತು. ಏನಂದ್ರೆ ನಮ್ಮ ಸಬ್ಸ್ಕ್ರೈಬರ್ಸು ಕೂಡ ಕೇಳಿದರು, ಅಣ್ಣ ಎಲ್ಲ ಅಣ್ಣ ಈ ನಡುವೆ ಕುರಿಗಳನ್ನ ಮ್ಯಾಕೆಗಳನ್ನ ತೋರಿಸೋ ಇಲ್ಲ, ಮಾತಾಡ್ಸ್ತಾ ಇಲ್ಲ, ಪಾಪ ಅವ್ರನ್ನ ಮಾತಾಡ್ಸ್ತಾ ಇಲ್ಲ, ಎಲ್ಲೋದ್ರ ಅಣ್ಣ ಎಲ್ಲೋದ್ರು ಅಣ್ಣ, ಏನೊಂದು ಮರ ಹಾಕಿದ್ದೀರಾ, ದಯವಿಟ್ಟು ಒಮ್ಮೆ ತೋರಿಸಿ ಅಂತ ಹೇಳಿದ್ರು. ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಇದಾರಲ್ವಾ, ತುಂಬಾ ಇಂಟೆಲಿಜೆಂಟು ಕಣ್ರಿ ಅವರೆಲ್ಲ. ಯಾಕಂತ ಹೇಳಿದ್ರೆ ನಾವೇನಾದರೂ ಒಂದು ವೇಳೆ ಯಾವುದಾದ್ರೂ ವಿಷಯನ ನಾವು ಮರ್ತಿದ್ರೆ ಅಥವಾ ನಾವು ತೋರಿಸ್ದಿರ ಆಗೋದ್ರೆ ನಮಗೆ ಅವರು ಜ್ಞಾನ ಮಾಡ್ತಾರೆ, ಈ ಥರ ತೋರಿಸಿಲ್ಲ ಈ ನಡುವೆ, ದಯವಿಟ್ಟು ತೋರಿಸಿ ಅಣ್ಣ ಅಂತ ಕಮೆಂಟ್ ಮಾಡ್ತಾರೆ. ಓಕೆ, ನೋಡ್ಬಿಡ್ರಪ್ಪ, ಯಾವುದು ಮಾರಿಲ್ಲ ಸದ್ಯಕ್ಕೆ, ಮನೆಯೆಲ್ಲ ಮಾರಾಕಿದ್ದೀವಿ ನಮ್ಮ ಮೈಲರಿನೆಲ್ಲ. ಇವಾಗ ಸದ್ಯಕ್ಕೆ ಯಾವುದು ಮಾರಾಕ್ಲಿಲ್ಲ. ಇವಳೊಬ್ಳು ಇಲ್ಲಿ ನಿಂತ್ಕೊಂಡು ಫೋರ್ಸ್ ಕೊಡ್ತಾ ಇದ್ದಾಳೆ. ಯಾಕೆ ಅಮ್ಮ, ಯಾಕ ಏನು ಸಾಲ್ದು ಎಲ್ಲ ತಿಂದು ಖಾಲಿ ಮಾಡಿ ಮುಗಿಸಿದ್ಯಾ? ಈ ದಪ್ಪ ದಪ್ಪಗಿರೋದು ಬಿಟ್ಟಿದ್ಯಲ್ಲ, ಹಾಂ ಯಾಕ ಈ ದಪ್ಪ ದಪ್ಪಗಿರೋದು ಯಾಕೆ ಬಿಟ್ಟಿದ್ಯಾ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಹಾಂ, ದವಡೆಗೆ ಹಾಕೊಂಡು ನಂಬ್ಲೇ ಲೇ, ದವಡೆಗೆ ಹಾಕೊಂಡು ನಂಬ್ಲೆ ಬಿತ್ರಿ. ಏನು ಪುಕ್ಷಟೆ ಬತ್ತೈತ? ನನ್ನ ಕಷ್ಟ ಬಿದ್ದು ಕೊಯ್ಕೊಂಬರೋದು ಗಾಶ್ ಬಿದ್ದಲ್ಲಿ. ಓ, ನಿಂಗೇನು ನೋಯ್ಬೇಕಾ? ತಿನ್ನ, ಮೂಸ್ ನೋಡೋದು ಬೇರೆ ಐತೆ, ತಿನ್ನೆ. ಏಯ್ ತಿನ್ನೆಲೇ. ಹ್ಞೂ, ನಿನ್ಕಿರೋ ಕೊಬ್ಬು ಊರಾಗ ಯಾರಿಗೂ ಇಲ್ಲ. ಹ್ಞೂ, ತಿಂತೀಯ ಇಲ್ಲ ಹೊಡಿಲ್ಲ? ಹಾಂ, ವೆರಿ ಗುಡ್. ಅಯ್ಯ, ನಿಮ್ಮ ಅಜ್ಜಿ ಹಂಗೆ ಎದ್ದು ಬಿಸಾಕ್ಬಿಟ್ಟಾ? ಹಾಂ, ನಿನ್ಕಿರೋ ಗರ್ವ ಯಾರಿಗೂ ಇಲ್ಲ ಕಣಲ್ಲಿ, ಯಾರಿಗೂ ಇಲ್ಲ ಕಣಲ್ಲಿ. ಹ್ಞೂ, ಅಷ್ಟೊಂದು ಗರ್ವ ಐತೆ ನಿನ್ಕ ಅಲ್ವಾ? ಅಲ್ವಾ? ಬೈಲಿ ಬೈಲಿ, ಎರಡು ಬಿಡ್ತೀನಿ ಬೈಲಿ ನಿನ್ನ ಅಜ್ಜಿ. ಓಹೋ ನೋಡಿ, ಬೈದ್ಬಿಟ್ಟೆ ಅಂದ್ಬಿಟ್ಟು ಆ ಕಡೆ ಹೋಗ್ಬಿಟ್ಲು ಮುನ್ಸ್ಕೊಂಡು. ಅಂದರೆ ಪ್ರಾಣಿಗಳಿಗೂ ಕೂಡ ಮನಸ್ಸಿರುತ್ತೆ ಕಣ್ರಿ, ಅವು ಕೂಡ ತುಂಬ ಚೆನ್ನಾಗಿ ನಮ್ಮ ಮಾತನ್ನ ಅರ್ಥ ಮಾಡ್ಕೊತವೆ. ಬಾಯಿ ಮಾತೊಂದಿಲ್ಲ ಅಷ್ಟೇ ಕಣ್ರಿ.
ಓಕೆ, ನಮ್ಮ ಅಕ್ಕ ಬುಕ್ಕ ಏನು ಮಾಡ್ತಾಯಿದ್ದಾರೆ? ಬಿಳಿಯ ಕೆಂಚ ಕರಿಯ ಏನ್ರ ಮಾಡ್ತಾಯಿದ್ರಾ? ಏ ಬರ್ರೋ ಇಲ್ಲಿ, ಏ ಬರ್ರೋ ಇಲ್ಲಿ, ಏ ಬರ್ರೋ, ಯಾಕೋ ನಾಚಿಕೆ ಬಿದ್ದು ಓಡೋಗ್ಬಿಟ್ರು. ಏ ನಿನ್ಗೆ ಹೆಣ್ಣು ಕೊಡೋರು ಯಾರು ಇಲ್ಲ, ಬರ್ರೋ ನನ್ನ ಮಕ್ಳ ಬರ್ರಿ. ಏಯ್ ಬರ್ರೋ ಇಲ್ಲಿ, ನಿಮ್ಗೆ ಹೆಣ್ಣು ಕೊಡೋರು ಯಾರು ಇಲ್ಲ ಇಲ್ಲಿ. ನಾಚಿಕೆ ಬಂದ್ಬಿಡ್ತಾರೆ ನಮ್ಮ ಹುಡುಗರಿಗೆ, ಪಾಪ ದೂರ ಹೋಗ್ಬಿಟ್ರು ಕಣ್ರಿ. ಇನ್ನು ನಮ್ಮ ಕುರಿಗಳು ನೋಡ್ರಪ್ಪ, ಎಲ್ಲ ಇಲ್ಲ ಇದ್ದಾವೆ, ಎಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅಣ್ಣ ಹೊಟ್ಟೆ ತುಂಬ್ತಾ? ಅಣ್ಣವು ಹೊಟ್ಟೆ ತುಂಬ್ತಾ ಅಣ್ಣ? ಅಪ್ಪಯ್ಯ ಅಪ್ಪಯ್ಯ ಹೊಟ್ಟೆ ತುಂಬ್ತಾ? ಹಾಂ ಹ್ಞೂ, ಹೊಟ್ಟೆ ತುಂಬಿಸ್ಕೊಂಡಿದ್ಯಾ, ಇನ್ನೂ ಬ್ಯಾಟಿಂಗ್ ಮಾಡ್ತಾ ಇದೆಯಾ? ಮೇಯ್ ಮೇಯ್ ಅವರೆಲ್ಲ ಮೇಯ್ದಾಕ್ಬಿಡ್ತಾರೆ. ಹಾಂ, ಕಳ್ಳನ ಮಕ್ಳು ಅವರೆಲ್ಲ ಸರಿ ಇಲ್ಲ. ತಿನ್ನಪ್ಪ ನೀನು. ಯಾಕಪ್ಪ ಯಾಕೋ ಹಂಗೆ ಗುರಾಯಿಸ್ತಾ ಇದೆಯಾ? ತಿನ್ನ, ನೀನು ಪಾಡಕ್ಕೆ ನೀನು ತಿನ್ನ. ನಿನ್ನ ಯಾವ ನನ್ನ ಮಾತಾಡ್ಸದ್ನಾ? ತಿನ್ನು. ಯಾಕ ನಾನು ಬೆರಳು ತಿಂತೀಯಾ? ಹಾಂ, ಮೊನ್ನೆ ತಾನೇ ನನ್ನ ಮಕ್ಳ ನಿಮ್ಮ ಮೇವು ಕೊಯ್ಯಕ್ಕೆ ಹೋಗಿ ಇಲ್ಲಿ ಬೆರಳು ಕುಯ್ಕೊಂಡಿದ್ದೀನಿ, ಇವಾಗ ಅದೇ ಬೆರಳನ್ನ ಕಿತ್ಕೊಂಡು ತಿನ್ಬಿಡು. ಹಾಂ ನೋಡು, ಅಯ್ಯ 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 ಅಯ್ಯ, ಲೇ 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 ಲೇ, ಮೊನ್ನೆ ತಾನೇ ಕುಡ್ಕೊಲ್ಲ ಅಲ್ಲಿ ಕೊಯ್ಕೊಂಡಿದ್ದೀನಿ ಸುಮ್ಗೆರ ನೋಡೋ ಇಲ್ಲಿ, ಲೇ ನೋಡೋ, ಅದಕ್ಕೆ ನಾನು ಇನ್ನೂ ಕಿತ್ಕೊಂಡು ತಿಂದಾಕ್ಬಿಡೋಣಂತನಾ? ಲೇ ನನ್ನ ಮಕ್ಳ, ಎಂಥ ನನ್ನ ಮಕ್ಳ ನೀವು ಲೇ, ಬೆರಳು ಕೊಟ್ರೆ ಅಷ್ಟೇ ನುಂಗ್ತೀರ. ಆ ಬೆರಳು ಬೇಡಪ್ಪ, ಈ ಬೆರಳು ಬೇಕಾದ್ರೆ ಚೀಪು ದಾ, ಚೀಪು ಹಾಲು ಕುಡಿ. ಬಜ್ಜಿ ಬೇಕಮ್ಮ? ಬಜ್ಜಿ ಬೇಕಾ? ಕುಡಿ ಕುಡಿ ಕುಡಿ. ನೋಡಿ ಚಿಕ್ಕ ಮಕ್ಕಳೆಲ್ಲ ಕಣ್ರಿ ಬಾಯಲ್ಲಿ ಬೆರಳಿಕೊಳ್ಳೋದು, ಈ ಕುರಿಗಳು ಕೂಡ ಇಕ್ಕೊಂಡಂತೆ ಕಣ್ರಿ. ಯಾಕೋ ಚೆನ್ನಾಗಿಲ್ವಾ? ಟೇಸ್ಟ್ ಇಲ್ಲ ಅಂತ ಕಣ್ರಿ, ಅದಕ್ಕೆ ಬಿಟ್ಬಿಟ್ಟ. ಸರಿ ಮೇಯ್ರಪ್ಪ. ನೋಡಿದ್ರಲ್ವಾ ನಮ್ಮ ಕುರಿಗಳು ಮ್ಯಾಕಿಗಳೆಲ್ಲ ಇದೆ. ಅಂದರೆ ಏನಪ್ಪ ಇವನು ಕುರಿಗಳನ್ನ ಮ್ಯಾಕಿಗಳನ್ನ ಈ ರೀತಿಯಾಗಿ ಮಾತಾಡಿಸ್ತಾ ಇದ್ದಾನೆ ಫ್ರೆಂಡ್ಗಳ ಥರ ಅಂತ ತಿಳ್ಕೊಂಡಿರ್ಬೋದು. ನಮ್ಮ ಮನೇಲಿ ಕುರಿಗಳೆಲ್ಲ ಮ್ಯಾಕಿಗಳೆಲ್ಲ ನಮ್ಮ ಮನೇಲಿರ್ಬೋದು. ನಾಯಿ ಮರಿನೂ ಕೂಡ ನಾವು ಮಾತಾಡಿಸ್ತೀವಿ, ಅದನ್ನು ಫ್ರೆಂಡ್ಲಿಯಾಗಿ ನಾವು ನೋಡ್ಕೊತೀವಿ. ಯಾಕಂತ ಹೇಳಿದ್ರೆ ನಾವು ಎಷ್ಟು ಫ್ರೆಂಡ್ಲಿಯಾಗಿ ನಾವು ನೋಡ್ಕೊತೀವೋ ಅಷ್ಟು ಚೆನ್ನಾಗಿ ನಮ್ಮ ಹತ್ರ ಹೊಂದ್ಕೊಳತ್ತೆ ಕಣ್ರಿ, ಅಷ್ಟು ಚೆನ್ನಾಗಿರುತ್ತೆ ಪ್ರಾಣಿಗಳಂದರೆ. ಅಂದರೆ ಮನೆ ಅಂದರೆ ಪ್ರಾಣಿ ಇರಬೇಕು, ಅದರಲ್ಲಿ ಲಾಸ್ ಆಗುತ್ತೋ ಲಾಭ ಆಗುತ್ತೋ ಅದು ಸೆಕೆಂಡ್ರಿ. ಹಿಂದಿನ ಒಂದು ವಿಡಿಯೋನಲ್ಲೆಲ್ಲ ನಾನೇ ತೋರಿಸಿದ್ದೀನಿ ಕುರಿ ಸಾಕಾಣಿಕೆನಲ್ಲಿ ಲಾಭ ಇಲ್ಲ ಇವತ್ತು ಅಂತ. ಆದರೆ ಏನು ಮಾಡೋದು, ಆ ಪ್ರಾಣಿಗಳಂದರೆ ನಮ್ಗೆ ಅಷ್ಟು ಇಷ್ಟ, ಆ ಪ್ರಾಣಿಗಳಿಗೆ ನಾವು ಅಷ್ಟು ಹೊಂದ್ಕೊಂಡ್ಬಿಡ್ತೀವಿ. ಏನಂದರೆ <clears throat> ನಾವು ತೋಟದಲ್ಲಿ ಏನೇ ಕೆಲಸ ಮಾಡ್ಬೋದು, ಒಂದೆಡಿ ಮೇವಾದರೂ ಕೊಯ್ದು ಅವಾಗ ಹಾಕಿ ಅವಾಗ ಒಂದು ಪೋಷಣೆ ಮಾಡ್ತೀರಲ್ಲ, ಅವಾಗೆ ಕಣ್ರಿ ನಮ್ಮ ಮನ್ಸಿಗೆ ನೆಮ್ಮದಿ. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಮೇಯಿಸ್ತೀವಿ. ತುಂಬ ಜನ ಕಮೆಂಟ್ ಮಾಡಿದ್ರು ಮೊನ್ನೆ ಆಲ್ಮೋಸ್ಟು, ಯಾಕಣ್ಣ ಕುರಿ ಸಾಕಾಣಿಕೆನಲ್ಲಿ ಲಾಭ ಇಲ್ಲ ಅಂತೀರಾ, ಮತ್ತು ನೀವೇನಕ್ಕೆ ಮಾಡ್ತಾ ಇದ್ದೀರಾ ಅಂತ. ನಾವು ಮಾಡೋದು ಜಸ್ಟ್ ಇದಕ್ಕೋಸ್ಕರ, ಅಂದರೆ ನಮ್ಮ ಮನಸ್ಸಿಗೆ ನೆಮ್ಮದಿ ಬೇಕು, ನಮ್ಮ ಮನಸ್ಸಿಗೆ ಖುಷಿ ಬೇಕು, ಅದಕ್ಕೋಸ್ಕರ ನಾನು ಮಾಡ್ತೀನಿ. ಓಕೆ, ಇನ್ನೇನೋ ಸಂಜೆ ಆಗ್ತಾ ಬಂತು.
ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಇವಾಗ ಗಾಡಿ ಕೂಡ ನನಗೋಸ್ಕರ ವೈಟಿಂಗ್ ಮಾಡ್ತಾ ಇದೆ, ವೆಯ್ಟ್ ಆ್ಯಂಡ್ ಸಿ ಅಂತ ವೈಟಿಂಗ್ ಮಾಡ್ತಾ ಇದೆ. ಇನ್ನು ಮನೆ ಕಡೆ ಹೊರಡಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends. ಹಾಗೆ ಯಾರೆಲ್ಲ ನೋಡಿದಿರಾ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬಿಡಿ. ತುಂಬ ಜನ ನೋಡ್ತೀರಾ, ಆದರೆ ಲೈಕ್ ಯಾರೂ ಮಾಡೋದಿಲ್ಲ. ನೀವು ಲೈಕ್ ಮಾಡಿದಷ್ಟು ನಮಗೆ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡಬೇಕಂತ ಒಂದು ಆಸಕ್ತಿ ಇರುತ್ತೆ. ನಮ್ಮದು ತೋಟ ಕೆಲಸ ಮತ್ತು ನಮ್ಮ ಒಂದು ಕುರಿಗಳು, ಮ್ಯಾಕೆಗಳು, ಆ ಹತ್ರ ಒಂದು ಕಾಮಿಡಿ ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇರ್ತೀನಿ. ಈ ರೀತಿಯಾಗಿ ವೀಡಿಯೋಗಳನ್ನ ನೀವು ನೋಡ್ತಾ ಇರ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ ಒಂದು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ನಾವು ಮಾಡೋ ಒಂದು ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ಲೈಕ್ ಮಾಡೋದ್ರಿಂದ ನಮಗೆ ಇನ್ನೊಂದಷ್ಟು ಇನ್ನೂ ಚೆನ್ನಾಗಿರೋದು, ಇನ್ನೂ ಚೆನ್ನಾಗಿರೋದು, ಇನ್ನೊಂದಷ್ಟು ವೀಡಿಯೋ ಮಾಡಬೇಕು ಅಂತ ನಮಗೂ ಕೂಡ ಆಸೆ ಬರುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬಿಡಿ. ಓಕೆ, ಹೇಳಿದ್ದೆ ಹೇಳಿ ನಿಮ್ಗೆ ಏನು ಬೇಜಾರು ಮಾಡೋದಿಲ್ಲ. ಈ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಬರ್ತೀನಿ ಮತ್ತೆ ತೋಟಕ್ಕೆ, ಮತ್ತೆ ಬ್ಲಾಗ್ನ ಶುರು ಮಾಡ್ತೀನಿ. ಬಾಯ್.